ಏನ್ ಬೋರ್ಲಿಂಗಣ್ಣ, ಏನ್ ಸಮಾಚಾರ? ಎಲ್ಗೂ ಹೋಗಿಲ್ವೇ ಇವತ್ತು? ಆರಾಮಾಗಿ ಹೋಟ್ಲ್ದಾಗ ಬಂದ್ಬಿಟ್ಟಿದ್ಯಾ? ಹಾ, ಟೀ ಕೂಡನೆ ಇನ್ನೊಂದು ಅರ್ಧನ? ಇನ್ನೊಂದ್ಸಲ? ಅಯ್ಯೋ, ಎರಡೆರಡು ಸಲ ಕುಡಿದ್ರೆ ಬ್ಯಾಡ ಕಣಪ್ಪ, ಹೊಟ್ಟೆಗೆಲ್ಲ ನಾವು ಒಂಥರ ಗುಡುಗುಡು ಅನ್ನಂಗಾಗುತ್ತೆ. ಬರೇ ಟೀ ಕುಡ್ದು ಕುಡ್ದು ಗಾಳಿ ತುಂಬ್ಕೊಂಬತ್ತೆ ಹೊಟ್ಟೆಗೆ. ಹಾ, ಬ್ಯಾಡ, ಮಾತಕ್ ಹೋಗಿ ಉಣ್ಬೇಕು. ಏನ್ ಸಮಾಚಾರ? ಹೋಟ್ಲ್ ಚೆನ್ನಾಗಿ ನಡೀತಾಯ್ತಾ ವ್ಯಾಪಾರ? ಹ್ಞೂ ಕಣಣ್ಣು, ಚೆನ್ನಾಗಿ ನಡೀತೈತೆ. ಏನೋ ನಿಮ್ಮಂಥವ್ರ ದೊಡ್ಡವ್ರ ದಯೆಯಿಂದನ. ಏನೋ ಸಾವ್ಕಾರ ಸಿದ್ದಪ್ಪ ಏನೋ ನಮ್ಮ ಹೊಲದ ಮಗಳಾಗೆ ಹೋಟ್ಲ್ ಹಾಕಿದ್ಯಾ ಅಂತ ಹೇಳ್ತಿದ್ನಂತೆ. ಹ್ಞೂ, ನಾನು ರಸ್ತೆಗೆ ಹಾಕಿದ್ರೆ ನೋಡಿದ್ರೆ ಏನ್ರಿ ಬೋರ್ಲಿಂಗಣ್ಣರೇ, ನಮ್ಮ ಹೊಲದ ಮಗಳಾಗ ಹಾಕಿದ್ಯಾ ಅಂದಮೇಲೆ ಈ ಜಾಗ ನಮಗೆ ಸೇರುತ್ತೆ ಅಂತ ಹೇಳ್ತಾರೆ ಸಾವ್ಕಾರನು ತಿಪ್ಪೇನು ಸೇರ್ಕೊಂಡು. ನಾನು ಇನ್ಯಾಕೆ ಅವ್ರ ದೊಡ್ಡರ ಎದುರಿಗೆ ಮಾತಾಡೋದು ಅಂತ. ಸರಿ ಆಯ್ತು ಬಿಡ್ರಿ ಸಾವ್ಕಾರ, ಏನೋ ನಾನು ಬಡವ ದುಡ್ಕೊಂಡು ತಿಂತೀನಿ ಅಂತಂದು ಸುಮ್ಮನಾದ್ರು. ಹಾಂ ಹ್ಞೂ ಬಿಟ್ರೆ ರಸ್ತೆನೂ ನಂದೇನೆ, ಎಲ್ಲನ ನಾನು ಕೇಳ್ಕೊಂಡು ಓಡಾಡ್ರಿ ಅಂತಾನೆ ಆ ಸಾವ್ಕಾರ. ಹಾಂ, ಅವನ ಜೊತೆಗೆ ನಾಯಿ ಇದ್ದ ನಾಯಿಯಿಂದ ನಾಯಿ ಬಾಲ ಇದ್ದಂಗೆ ಆ ತಿಪ್ಪೆ ಬೇರೆ. ಅವನಿಗೆ ಅವನು ಹೇಳಿದ್ಕೆಲ್ಲದಕ್ಕೂ ತಲೆ ಅಳ್ಳಾಡ್ಸಕ್ಕೆ. ಹಾಂ, ಮೂಗ್ ಬಾಸು ನಂಗೆ. ಓ, ಸಾವ್ಕಾರ ಸಿದ್ದಪ್ಪನು ತಿಪ್ಪೇನು ಬತ್ತಾ ಇದಾರೆ ಕಣ್ಲ ಹನುಮಂತ, ಸುಮ್ಮನಿರು, ಏನು ಮಾತಾಡ್ಬೇಡ, ಯಾಕೆ ಬೇಕು? ಹ್ಞೂ, ಸಾವ್ಕಾರರು ಬರಬೇಕು ಬರಬೇಕು, ಬರ್ರಿ ಸಾವ್ಕಾರ್ರೆ, ಬರ್ರಿ ಕುತ್ಕೊ ಬರ್ರಿ. ಹಾಂ, ಟೀ ಕೊಡೋಣ ಕಾಫಿ ಕೊಡೋಣ, ಏನು ಕುಡಿತೀರಾ?
ಕುಕ್ಕಮ್ಮವ್ರಿಗೂ ಒಂದು ಚೇಣ ಇರೋ ಮಾರಾಯ ಹನುಮಂತ, ಕೊಡಿವೆಂತೆ ಟೀ ಕಾಫಿ ಎಲ್ಲನ. ಸ್ವಲ್ಪ ಹೊತ್ತು ಬಂದಿದ್ವಿ ಬೇಜಾರ್ಕೆ, ಸಣ್ಣ ಹೊತ್ತು ಕುಕ್ಕಂತೀವಿ ಮಾತಾಡೋಣ, ಆಮೇಲೆ ನಿಧಾನ ಕೊಡಿವೆಂತೆ. ಬಿಸಿ ಬಿಸಿದೆ ಕುಡಿಯನ, ನಿಧಾನ ಕುಕ್ಕೊಂಡು ನಡಿಲ ತಿಪ್ಪೆ ಕುಕ್ಕಮ್ಮನ.
ರೀ ಆಯ್ತು ಸಾವ್ಕಾರ್ರೆ, ಕುತ್ಕೊಳ್ರಿ ಕುತ್ಕೊಳ್ರಿ ನಿಧಾನಕ್ಕೆ. ಹಾಂ, ಏನು ಅರ್ಜೆಂಟ್ ಏನು ಇಲ್ಲ.
ಏನ್ಲಾ ಬೋರ್ಲಿಂಗ, ಏನ್ಲಾ ಸಮಾಚಾರ? ಏನೋ ಎಲ್ಗೋ ಹೋಗಿದ್ದಂತೆ ನಿನ್ನೆ ದಿವಸ?
ಹ್ಞೂ ಸಾವ್ಕಾರ್ರೆ, ನನ್ನ ಮಗಳನ್ನ ನೋಡಕ್ಕೆ ಯಾರ ಬಂದಿದ್ರು, ಅದಕ್ಕೆ ಹುಡ್ಗನ್ ಕಡೆ ಮನೇನ ನೋಡ್ಕೊಂಬರಕಂತೇಳಿ ಹೋಗಿದ್ವಿ. ಹಾಂ, ಮನೆ ಕಡೆಗೆಲ್ಲ ಅನುಕೂಲವಾಗಿದ್ದಾರೆ, ಅದಕ್ಕೆ ಹುಡ್ಗನ್ ಒಳ್ಳೆಯನಂತೆ. ನೋಡೋಣ, ಏನಾದ್ರೂ ಅವ್ರಿಗೂ ನಮಗೂ ಸಂಬಂಧ ಒಪ್ಪಿಗೆ ಆದ್ರೆ ಮದುವೆ ಮಾಡೋದೇ ಸಾವ್ಕಾರ್ರೆ. ಹಾಂ, ಬರ್ರಿ ಕುತ್ಕೊ ಬರ್ರಿ.
ಹ್ಞೂ ಸರಿ, ಮಾಡು ಮಾಡು. ಹಾಂ
ಮಾಡ್ಬೇಕಲ್ಲ ಸಾವ್ಕಾರ್ರೆ, ಹುಡ್ಸಿದಪ್ಪ ಯಾಗಿ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸಿ ಮದುವೆ ಮಾಡಿ ಆ ಗಂಡನ ಮನೆ ಕಳಿಸ್ಬೇಕಲ್ಲ.
ಏನಪ್ಪ, ಕಳಿಸ್ಬೇಕು ಕಳಿಸ್ಬೇಕು ಮತ್ತೆ. ಹಾಂ.
ಆದ್ರೆ ಏನ್ ಮಾಡೋದು ಸಾವ್ಕಾರ್ರೆ, ಕೆಲವರು ಹೆಂಡ್ತಿ ಮಗಳು ಅಂಬೋದು ನೋಡ್ದಲೇನೆ ಅವ್ರು ಎಲ್ಗ್ ಹೋದ್ರೂ ಸುಮ್ಮನಿರ್ತಾರೆ. ಅಲ್ಲ, ಮಸ್ತಾಗಿ ಆಸ್ತಿ ಇದ್ರೂ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಬಲ್ಲ ಒಬ್ಬೊಬ್ರು. ಹಾಂ, ಹೆಂಡ್ತಿನ ಕೂಲಿ ಕಳಿಸ್ತಾರೆ. ಸಾಕಷ್ಟು ಆಸ್ತಿ ಇದ್ರು ಏನೋ ಬಡವರಾದ್ರೆ ಪರವಾಗಿಲ್ಲಪ್ಪ ಬಿಡಪ್ಪ, ಹೋಗ್ಲಿ ಕೂಲಿ ಮಾಡ್ಕೊಂಡು ತಿನ್ಲಿ, ಏನು ಇಲ್ಲ ಅನ್ಬೋದು. ಆದ್ರೆ ಎಲ್ಲ ಇದ್ರೂ ಹೆಂಡ್ತಿ ಮಕ್ಕಳನ್ನ ಕೂಲಿ ಕಳಿಸ್ತಾರೆ. ಅಂತವ್ರಿಗೆ ಏನು ಹೇಳೋದು ಹೇಳ್ರಿ? ಹಾಂ, ಅದಕ್ಕೆ ಮತ್ತೆ ಹೇಳೋದು, ನೋಡ್ಕೊಂಬಕ್ಕಾದ್ರೆ ಮದ್ವೆ ಆಗ್ಬೇಕು ಎರಡೆರಡು ಹೆಂಡ್ತಿನ, ಎಲ್ದಿದ್ರೆ ಸುಮ್ಮನೆ ಇರಬೇಕು ಒಂದ್ ಕಟ್ಕೊಂಡು. ಹಾಂ, ಅವ್ರಿಗೊಂಥರ ಇವ್ರಿಗೊಂಥರ ಮಾಡಕ್ ಹೋಗ್ಬಾರ್ದು.
ಇಲ್ಲ ಏನ್ಲ ನೀನು ಹೇಳ್ತಾ ಇರೋದು? ಹಾಂ, ನೀನು ಹೇಳ್ತಾ ಇರೋದು ನೋಡಿದ್ರೆ ನನಗೆ ಹೇಳ್ತಾ ಇದೆಯಾ ಅನ್ನಿಸ್ತೈತಿ. ಹಾಂ.
ನಿಮ್ಗಲ್ಲ ಸಾವ್ಕಾರ್ರೆ, ನಿಮ್ಗೆ ಯಾಕೆ ಹೇಳಿ ನಾನು ಸುಮ್ಮನೆ ಹಿಂಗೆ. ಹಾ, ಈಗ ಎರಡು ಹೆಂಡ್ತಿನ ಮದ್ವೆ ಆಗಿ ಒಂದ್ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಬೋದು, ಇನ್ನೊಂದ್ ಹೆಂಡ್ತಿ ಮಕ್ಳನ್ನ ಕೂಲಿ ಕಳ್ಸೋದು ಹಂಗ್ ಮಾಡ್ತಾರಲ್ಲ ಅಂಥವ್ರ ಬಗ್ಗೆ ಹೇಳಿದ್ದ ಅಷ್ಟೇನೆ, ನಿಮ್ಗೆ ಯಾಕೆ ಹೇಳಿ? ಇಟ್ಕೊಂಡ್ಲಾ ಲೇ ಬೋರ್ಲಿಂಗ, ನೀನು ಸುತ್ತಿ ಬಳಸಿ ಏನ್ ಹೇಳಕ್ ಬರ್ತಾ ಇದೀಯ ಅಂತನ ನಮ್ಗೇನ್ ಅರ್ಥ ಆಗಲ್ವೇನು? ನಮ್ಮ ಸಾವ್ಕಾರಿಗೆ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ಹಾ, ನೋಡ್ರಿ ಸಾವ್ಕಾರ್ರೆ, ನಿಮ್ ಬಗ್ಗೆನೆ ಹೆಂಗೆ ತಿರುಗ್ಸಿ ಮುಗ್ಸಿನ ಹೇಳ್ತಾ ಇದ್ದಾನೆ ಇವನು ಬೋರ್ಲಿಂಗ. ಓಹೋ, ಒಂದಿಷ್ಟು ಚೆನ್ನಾಗಿರೋದ್ಕೆ ನೋಡ್ದ ಎಷ್ಟು ಸೊಕ್ಕು ಬಂದೈತಿ ಇವನಿಗೆ.
ಹ್ಞೂ ಬರುತ್ತೆ ಬರುತ್ತೆ ಸೊಕ್ಕು. ಹಾಂ ಒಂದಿಟ್ಟು ಕೈಯಾಗ ದುಡ್ಡಿದ್ರೆ ಎಲ್ಲವನ್ನು ಹಿಂಗೆ ಆಡೋದು. ಹಾಂ ಲೇ ಬೋರ್ಲಿಂಗ, ನಿನ್ಗೆ ಯಾಕಲ್ಲ ಬೇಕು? ನಾನು ಎರಡು ಹೆಂಡ್ತಿನಾದ್ರೂ ಕಟ್ಕೊಂತೀನಿ, ನಾಲ್ಕು ಜನನಾದ್ರೂ ಮದುವೆ ಆಗ್ತೀನಿ, ಅದನ್ನ ಕಟ್ಕೊಂಡು ನಿನಗೇನು ಆಗಬೇಕು? ಹಾಂ ನನಗೆ ಆ ತಾಕತ್ತೈತಿ, ಆಗಿದ್ದೀನಿ. ಹಾಂ ನೀನೇನಲ್ಲ ಹೇಳೋದು?
ಆಗ್ರಿ, ಯಾರು ಬೇಡ ಅಂತಾರೆ? ಹಾಂ, ಏನೋ ನಾನು ಸುಮ್ಮನೆ ಮಾತಾಡ್ದೆ ಅಷ್ಟೇನಿ. ಹಾಂ, ಎದ್ದಾಗ ನಿಮ್ಮ ಎರಡನೇ ಹೆಂಡ್ತಿನೂ ಮಗಳೂ ಕೂಲಿ ಕೆಲ್ಸಕ್ಕೆ ಹೋಗಾರು, ಹೊಲ್ದಾಗಿಂದ ಬರ್ತಾ ಇದ್ದೆ. ಏನು ಮಾಡಕ್ ಹೋಗ್ತೀರಮ್ಮ ಎಲ್ಲಿಗೆ ಅಂತ ಕೇಳ್ದೆ, ಕಡಲೆ ಗಿಡ ಕೀಳಕ್ ಹೋಗ್ತೀವಿ ಕಣಣ ಅಂತ ಹೇಳಿರು. ಹಾಂ, ಅಲ್ಲ ನೀವು ಮಸ್ತಾಗಿ ಆಸ್ತಿ ಉಟ್ಕೊಂಡಿದ್ದೀರ, ನಿಮ್ಮ ಮೊದಲನೇ ಹೆಂಡ್ತಿ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ. ಆದರೆ ಎರಡನೇ ಹೆಂಡ್ತಿ ನೋಡಿದ್ರೆ ಕೂಲಿ ಕಳಿಸ್ತೀರ, ಮಗಳು ನೋಡಿದ್ರೆ ಪಾಪ ಓದ್ಕೊಂಡೈತೇನು, ಅದಕ್ಕೆ ಏನಾನ ಒಂದು ಕೆಲಸ ಕೊಡಿಸ್ಬೋದು, ಅದೆಲ್ಲ ಮಾಡೋದು ಬಿಟ್ಟು ಕೂಲಿ ಕಳಿಸ್ತೀರಲ್ಲ.
ಏಯ್ ಬೋರ್ಲಿಂಗ, ನಿನ್ನಿಂದ ನಾನೇನು ಪಾಠ ಕಲಿಬೇಕಾಗಿಲ್ಲ, ನನಗೆ ಗೊತ್ತೈತಿ ಇಬ್ರು ಹೆಂಡ್ತಿರ್ನು ಮಕ್ಕಳನ್ನು ಹೆಂಗೆ ನೋಡ್ಕೋಬೇಕು ಅಂತ. ನೀನು ನನಗೇನು ಪಾಠ ಮಾಡಕ್ಕೆ ಬರಬೇಡ, ಹೋಗಲ್ಲ ಮುಚ್ಕೊಂಡು ಎದ್ದು. ಓಹೋ ಬಂದ್ಬಿಟ್ಟ ಇಲ್ಲಿ ದೊಡ್ಡ ಮನುಷ್ಯ ಅಮ್ಮಂಗೆ ನನಗೆ ಬುದ್ಧಿ ಹೇಳಕ್ಕೆ. ಓ ಯಾಕ ಜಾಸ್ತಿ ಆಯ್ತಲ್ಲ
ಇದೇನು ಟೀ ಅಂಗಡಿ ಏನು ನಿಮ್ದಾ, ಎದ್ದೋಗು ಅಂತ ಹೇಳ್ತೀರಲ್ಲ?
ಕಾಣ್ಲಾ, ಇದ್ರ ಹಿಂದೆ ಐತಲ್ಲ ಗದ್ದೆ, ಅದೆಲ್ಲ ನಮ್ದೇನೆ ಹೊಲ. ಹಾಂ ಅಂದಮೇಲೆ ನಮ್ಮ ಹೊಲದ ಮಗಲಾಗಿ ಇಕ್ಕಿರೋ ಟೀ ಅಂಗಡಿನೂ ನಮ್ಮದೇ ಜಾಗ. ಹಾಂ ಏನೋ ಹನುಮಂತ ಬಡವ ದುಡ್ಕೊಂಡು ತಿನ್ಲಿ ಅಂತೇಳಿ ಅವನಿಗೆ ಬಿಟ್ಕೊಟ್ಟಿರೋದು ಜಾಗನ, ಹೋಟ್ಲಿಕ್ಕೊಂಡು ದುಡ್ಕೊಂಡು ತಿನ್ನಪ್ಪ ಅಂತಾನ. ಹಾಂ ನಿನ್ನಂತವೆ ದ ಸೋಂಬೇರಿಗಳೆಲ್ಲ ಬಂದು ಇಲ್ಲಿ ಕುಕ್ಕೊಂಡು ಅಂಕ್ಲು ಮಾತಾಡಕ್ಕಲ್ಲ. ಹಾಂ ಹೋಗಲ್ಲ ಮಂತಾಗ ಸುಮ್ಮನೆ ಮದುವೆ ಗಿದ್ವೆ ಅಂತ ಇದೆಯಾ, ಹೋಗು, ಏನಾನ ಕೆಲಸ ಇದ್ರೆ ನೋಡ್ಕೆ ಹೋಗಿ ಹೋಗಿ. ಬಂದ್ಬಿಟ್ಟ ಇಲ್ಲಿ ದೊಡ್ಡ ನ್ಯಾಯಸ್ಥಾಮಂಗೆ ನನಗೆ ಬುದ್ಧಿ ಹೇಳತ್ತಾನೆ. ಓ
ಹೌದೌದು, ಈ ರಸ್ತೆನೂ ನಿಮ್ದೇ ಅಂತ ಹೇಳ್ಬಿಡ್ರಿ. ಇಲ್ಲೆಲ್ಲ ಗಾಡಿ ಪಾಡಿ ಓಡಾಡ್ತಾವಲ್ಲ ಅವರು ನಿಮ್ಗೆ ನಿಮ್ಮನ್ನ ಕೇಳ್ಕೊಂಡೇ ಓಡಾಡ್ಲಿ ಇಲ್ಲೆಲ್ಲ. ಹಾ, ಈ ಊರಿ ಈ ಊರು ನಮ್ಮೂರಾಗಿರೋ ಮನೆಗಳು ರಸ್ತೆ ಎಲ್ಲನ ನಿಮಗೆ ಸೇರಿದ್ದೆ ಅಂತನ ಹೇಳ್ಬಿಡ್ತೀರಾ ಬಿಟ್ರಿ. ಹಾ, ರಸ್ತೆ ಮಗಳಾಗಿ ಇಕ್ಕೊಂಡಿರೋದು ಇದ್ಹೆಂಗ್ ನಿಮ್ದಾಗ್ಬಿಡುತ್ತೆ ಜಾಗ? ಇದ್ರ ಹಿಂದಿರೋ ಹೊಲ ನಿಮ್ದಾಗಿರ್ಬೋದು ಹಂಗಂತ ಹೇಳಿ ರಸ್ತೆ ಎಲ್ಲ ನಿಮ್ದಾಗಕ್ಕೆ ಸಾಧ್ಯ ಇಲ್ಲ. ಹಾ
ನಾನೇನೀಗೇನು ಈ ಊರು ಈ ಊರಾಗಿರೋ ಹೊಲ ಗದ್ದೆ ರಸ್ತೆ ಎಲ್ಲ ನಮ್ಮವು ಅಂತ ಹೇಳ್ತಾ ಇಲ್ಲ, ಹೊಲ ನಮ್ದು ಅಂತ ಹೇಳಿದ್ವು ಅಷ್ಟೇನೆ. ಹೋಗ ಹೋಗ.
ಆಯ್ತು ಬಿಡ್ರಿ, ಹೋಗ್ತೀನಿ. ಅಯ್ಯ ಅಯ್ಯ ಅದೇನೋ ಹೇಳ್ತಾರಲ್ಲ, ಇದ್ದಿದ್ದಂಗೆ ಹೇಳಿರಿ, ಎದ್ ಬಂದು ಅರಿಗೆ ಹೋದ್ರಂತೆ. ಹಾ, ಅಲ್ಲ ಒಬ್ಬ ಒಂದ್ ಹೆಂಡ್ತಿಗೆ ಬೆಣ್ಣೆ, ಒಂದ್ ಹೆಂಡ್ತಿಗೆ ಸುಣ್ಣ. ಹಾ, ಅದೇನೋ ಗಾದೆ ಹೇಳ್ಯಾರಲ್ಲ, ಹಂಗಾಯ್ತು, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂತಾನ ಈಗ ನೀವು ಮಾಡ್ತಾ ಇರೋದು. ಹಾ, ಏನೋ ಇದ್ದಿದ್ದಂಗೆ ಹೇಳಿರೆ ನಿಮಗೆ ಕೆಂಡದಂತ ಕೋಪ ಅಂತೆ. ಹೋಗ್ತೀನಿ ಬಿಡ್ರಿ. ಹಾ, ಅಲ್ಲ ಹೆಂಡ್ತಿನೂ ಮಕ್ಳು ಚೆನ್ನಾಗಿ ನೋಡ್ಕೊಂಬ ಇದ್ಮೇಲೆ ಎರಡನೇ ಹೆಂಡ್ತಿನೂ ಮಕ್ಳು ಯಾಕೆ ಮಾಡ್ಕೋಬೇಕು, ಮಕ್ಳನ್ನ ಯಾಕೆ ಹುಟ್ಟಿಸ್ಬೇಕು, ಮದುವೆ ಯಾಕೆ ಆಗ್ಬೇಕು ಇನ್ನೊಂದ? ಹಾ
ಏ ಬೋರ್ಲಿಂಗ, ನಿನ್ನ ನಾಲ್ಗೆ ಉದ್ದ ಆಗ್ತೈತೆ, ಮುಚ್ಕೊಂಡು ಹೋಗಲ್ಲ. ನಾನು ಹೆಂಗಾದ್ರೂ ನೋಡ್ಕೊಂತೀನಿ, ನನಗೆ ಗೊತ್ತೈತಿ ನಾನು ಹೆಂಡ್ತಿದ್ದ ನಾ ಮಕ್ಳನ್ನು ಹೆಂಗೆ ನೋಡ್ಕೋಬೇಕು ಅಂತಾನ. ನೀನೇನು ಹೇಳಕ್ ಬರಬೇಡ.
ಹೌದೌದು, ನೋಡ್ಕೊಂತಾರೆ ನೋಡ್ಕೊಂತಾರೆ. ಹಾ, ಊರಿನ ಜನಗಳು ಎಲ್ಲರೂ ಆಡ್ಕೊಂತ ಇದ್ದಾರೆ. ಅಲ್ಲ ನೋಡ್ಕೊಂಬಕ್ ಆಗ್ದಿಲ್ಲದ್ಮೇಲೆ ಎರಡನೇ ಹೆಂಡ್ತಿನೂ ಯಾಕೆ ಕಟ್ಕೋಬೇಕಾಗಿತ್ತು ಅಂತಾನ. ಹೋಗ್ಲಿ ಬಿಡ್ರಿ ಸಾವ್ಕಾರ್ರಿ, ಏನೋ ಅವನಿಗೆ ಗೊತ್ತಾಗಲ್ಲ, ಸುಮ್ಮನೆ ಏನೇನೋ ಮಾತಾಡ್ಬಿಟ್ಟ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ ಬಿಡ್ರಿ. ಹಾ, ಕೂತ್ಕೊಳ್ರಿ, ಟೀ ಕೊಡ್ತೀನಿ ಕುಡಿಯೋರಂತೆ. ನೋಡಿದ್ರ ಸಾವ್ಕಾರ್ರಿ, ಊರಿನ ಜನಗಳೆಲ್ಲ ಹೆಂಗ್ ಮಾತಾಡ್ತಾರೆ ಅಂತಾನ. ಒಂದ್ ದಿವಸ ಕೂಲಿ ಹೋಗಿರೋದಕ್ಕೆ ಹಿಂಗೆಲ್ಲ ಆಡ್ಕೊಂತಾರೆ. ಇನ್ನ ದಿನ ಏನಾದ್ರೂ ನಿಮ್ಮ ಹೆಂಡ್ತಿ ಮಗಳೂ ಕೂಲಿ ಹೋದ್ರೆ ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂತಾರೆ, ನಿಮಗೆ ಬೆಲೆ ಇಲ್ದಂಗೆ ಆಗುತ್ತೆ. ಅದಕ್ಕೆ ಹೇಳೋದು, ನಿಮ್ಮ ಎರಡನೇ ಹೆಂಡ್ತಿಗೂ ಮಗಳಿಗೂ ಏನಾದರೂ ಒಂದು ವ್ಯವಸ್ಥೆ ಮಾಡ್ರಿ ಅವ್ರ ಜೀವ ಅವ್ರ ಜೀವನಕ್ಕೂ. ಹಾಂ, ಕೂತ್ಕೊಳ್ರಿ ಸಾವ್ಕಾರ್ರಿ, ಟೀ ಕುಡಿಯೋಣ.
ಹನುಮಂತ, ಎರಡು ಟೀ ತಕೊಂಬಾರಪ್ಪ, ಸಾವ್ಕಾರರಿಗೂ ನನಗೂ ಒಂದು. ಹಾಂ, ಚೆನ್ನಾಗಿ ಮಾಡ್ಕೊಂಬ. ಸರಿ ಆಯ್ತು, ಮಾಡ್ಕೊಂಬತ್ತೀನಿ ಇರೋಣ.
ತಿಪ್ಪೆ ತಿಪ್ಪೆ, ಈಗ ಏನೆಲ್ಲ ವ್ಯವಸ್ಥೆ ಮಾಡೋದು? ಆ ನೀನೇ ಏನಾದರೂ ಒಂದು ಹೇಳ. ನನ್ನ ಹೆಂಡ್ತಿಗೂ ಮಗಳಿಗೂ ಏನಾನ ಕೆಲಸ ಕೊಡಿಸ್ಬೇಕಲ್ಲ ಆ ಕೂಲಿ ಹೋಗ್ದಂಗೆ. ಇವರೆಲ್ಲರೂ ಆಡ್ಕೆಮದ ಬಾಯಿ ಮುಚ್ಚಿಸ್ಬೇಕು. ಇಲ್ಲಿದ್ರೆ ಇವತ್ತು ಈ ಬೋರ್ಲಿಂಗ ಆಡ್ಕೊಂಡವನಿ, ಇನ್ನೊಂದು ದಿವಸ ಯಾರಾದ್ರೂ ಹೆಂಗಸ್ರು ಕೂಲಿ ಹೆಂಗಸ್ರು ಆಡ್ಕೊಂತಾರೆ. ಹಾಂ, ಅದಕ್ಕೆ ಏನು ಮಾಡೋದು?
ಸಾವ್ಕಾರ್ರೆ, ಹೆಂಗೂನು ಚಿಕ್ಕ ಸಾವ್ಕಾರರು ಮೇಷ್ಟ್ರ ಕೆಲ್ಸಕ್ಕೆ ಸೇರಿದ್ರಲ್ಲ, ಆ ಕೆಲಸನ ನಿಮ್ಮ ಮಗಳಿಗೆ ಕೊಡಿಸ್ಬಿಡ್ರಿ. ಹಾಂ, ಅದೇ ಎರಡನೇ ಹೆಂಡ್ತಿ ಮಗಳಿಗೆ. ಆಮೇಲೆ ನಿಮ್ಮ ಎರಡನೇ ಹೆಂಡ್ತಿಗೆ ಅವರೇ ದುಡಿತಾರೆ. ನಿಮ್ಮ ಮಗ ಇದಾನಲ್ಲ ಚಿಕ್ಕ ಮಗ ಕಾಂತ, ಅವನಿಗೆ ಏನಾದರೂ ಒಂದು ಅಂಗಡಿನೋ ಏನಾದ್ರೂ ಹಾಕೊಡಿ. ಆವಾಗ ನಿಮ್ಮ ಹೆಂಡ್ತಿ ಮನೆಯಾಗ ಇದ್ಕೊಂಡು ಅವರಿಬ್ರು ನೋಡ್ಕೊಂಡು ಚೆನ್ನಾಗಿರ್ತಾರೆ. ಹಾಂ,
ಮೇಷ್ಟ್ರು ಕೆಲಸ, ಹ್ಞೂ ನನ್ನ ಮಗ ಹೋಗ್ತಿದ್ದ ಮೇಷ್ಟ್ರು ಕೆಲಸ ಕೊಡ್ತಾರ ಕೇಳಿದ್ರೆ? ನನ್ನ ಮಗನೇ ಹೇಳಿದ್ರೆ ಕೊಡ್ಬೋದು ಅನ್ಸುತ್ತೆ, ಆದರೆ ರಾಜ ಹೇಳ್ತಾನ.
ಯಾಕೆ ಹೇಳಲ್ಲ? ನೀವು ಹೇಳಿದ್ರೆ ಅವರು ಹೇಳಿ ಆ ಕೆಲಸ ಕೊಡ್ಸೇ ಕೊಡಿಸ್ತಾರೆ. ಮನೆಗೆ ಹೋದ್ಮೇಲೆ ಚಿಕ್ಕ ಸಾವ್ಕಾರ ಜೊತೆಗೆ ಮಾತಾಡ್ರಿ ಸಾವ್ಕಾರ್ರಿ. ಹಾಂ, ಅಮ್ಮೋರು ಇಲ್ಲದೆ ಇದ್ದಾಗ ಮಾತಾಡ್ರಿ. ಅಮ್ಮೋರಿಗೆ ಗೊತ್ತಾದ್ರೆ ಬೇಡ ಅಂತ ಹೇಳ್ತಾರೆ. ಹ್ಞೂ, ಗೊತ್ತಾಗೋದು ಬೇಡ ಅಮ್ಮೋರಿಗೆ. ಯಾಕೆ ಅಂದರೆ ನನಗೂ ಅವ್ರ ಮೇಲೆ ಏನು ಅಷ್ಟೊಂದೇನು ಇದಿಲ್ಲ, ಪ್ರೀತಿ ಏನು ಇಲ್ಲ. ಆದ್ರೂ ನಿಮ್ಮ ಮರ್ಯಾದೆ ಹೋಗ್ತೈತಲ್ಲ ಅವ್ರ ಕೂಲಿ ಹೋಗೋದಕ್ಕೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಅಷ್ಟೇನೆ. ಹಾಂ, ನಿಮ್ಮ ಮಗಳು ಟೀಚರ್ ಕೆಲ್ಸಕ್ಕೆ ಹೋದ್ರೆ ಸಂಬಳ ದುಡಿತಾರ? ಆ ನಿಮ್ಮ ಮಗುಗೆ ಏನಾದ್ರೂ ಅಂಗಡಿ ಹಾಕ್ಕೊಡೋದು ಇಲ್ಲ ಏನಾನ ಕೋಳಿ ಫಾರಮ್ಮ ಏನಾನ ಮಾಡೋದು ಅಂಥದ್ದೇನಾದರೂ ಹಾಕ್ಕೊಟ್ರೆ ಅವನು ದುಡಿತಾನೆ. ಆವಾಗ ನಿಮ್ಮ ಎರಡನೇ ಹೆಂಡ್ತಿ ಅವಕ್ಕ ದೇವಕ್ಕನೂ ಕೆ ಕೂಲಿ ಹೋಗೋ ಅಂತ ಅವಶ್ಯಕತೆ ಇರಲ್ಲ. ಮನೆಯಾಗ ಅಡುಗೆ ಮಾಡ್ಕೊಂಡು ಅವ್ರನ್ನ ನೋಡ್ಕೊಂಡು ಮನೆಯಾಗೆ ಇರ್ತಾರೆ ಅವಾಗ. ಹಾಂ, ಆವಾಗ ನಿಮ್ಮನ್ನೇನು ದುಡ್ಡು ಕೇಳಲ್ಲ ಅವರು. ಅವ್ರ ಮಕ್ಳಿಬ್ರು ದುಡಿತಾರಲ್ಲ, ಆವಾಗ ಅವರೇ ಚೆನ್ನಾಗಿರ್ತಾರೆ. ಆಮೇಲೆ ಊರಿನ ಜನಗಳನ್ನು ಏನು ಮಾತಾಡಲ್ಲ ನಿಮ್ಮ ನಿಮ್ಮ ಬಗ್ಗೆ ಅವಾಗ. ಕರ್ರೆ ತಗೊಳ್ರಿ ಟೀ.
ಹ್ಞೂ ಕಣ್ಲ ತಿಪ್ಪೆ, ನೀನು ಹೇಳ್ದಂಗೆ ಮಾಡಬೇಕು. ಆವಾಗ ನನಗಿಂತ ಅವಮಾನ ಆಗೋದು ತಪ್ಪುತ್ತೆ ಈ ಊರಾಗೆ. ಹಾಂ, ಆದರೆ ಅಂಗಡಿ ಕೋಳಿ ಫಾರಮು ಅಂಥವಿಂಥ ಮಾಡಬೇಕು ಅಂದರೆ ಒಂದಿಷ್ಟು ಬಂಡವಾಳ ಬೇಕಲ್ಲ, ದುಡ್ಡು ಹೆಂಗಲ್ಲ ಒಂದ್ಸದು? ಹಾಂ, ನಿಮ್ಮ ಅಮ್ಮವ್ರು ಬೇರೆ ಒಂದು ರೂಪಾಯಿ ರೂಪಾಯಿಗೂ ಲೆಕ್ಕ ಕೇಳ್ತಾರೆ. ಮೊದಲು ಏನು ಕೇಳ್ತಿರ್ಲಿಲ್ಲ ಕಾಳಿ, ಈಗ ಎಲ್ಲಕ್ಕೂ ಲೆಕ್ಕ ಕೇಳ್ತಾಳೆ. ಅವಳಿಗೆ ಏನು ಹೇಳೋದು?
ಅಯ್ಯೋ ಸಾವ್ಕಾರ್ರೆ, ನಿಮಗೆ ಎಲ್ಲೆಲ್ಲಿಂದನೋ ಆದಾಯ ಬರುತ್ತೆ. ಅದ್ರಾಗ ಒಂದು ಸ್ವಲ್ಪ ದುಡ್ಡು ತಗೊಂಡು ಮಾಡಿಕೊಟ್ರೆ ಆತಪ್ಪ. ಅಮ್ಮೋರ್ಗೇನು ಗೊತ್ತಾಗಲ್ಲ. ಅವ್ರಿಗೇನು ಗೊತ್ತಾ ಎಷ್ಟು ಆದಾಯ ಬರುತ್ತೆ ತಿಂಗಳಿಗೆ, ಎಲ್ಲೆಲ್ಲಿಂದ ಬರುತ್ತೆ ಅಂತ ಏನು ಅವ್ರಿಗೇನು ಗೊತ್ತಾ? ಗೊತ್ತಿಲ್ಲ ತಾನೆ. ಏನೋ ಒಂದಿಷ್ಟು ವ್ಯವಸ್ಥೆ ಮಾಡ್ಕೊಂಡು ಏನಾನ ಒಂದು ಅನುಕೂಲ ಮಾಡಿಕೊಡ್ರಿ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ಮದುವೆ ಆಗಿದ್ದೀರಾ, ಮಕ್ಕಳು ಆಗ್ಯಾವೆ, ಈ ಊರಿಗೂ ಕರ್ಕೊಂಬಂದಿದ್ದೀರಾ ಅಂದಮೇಲೆ ಅವ್ರಿಗೇನಾನ ಒಂದು ವ್ಯವಸ್ಥೆ ಮಾಡಿಕೊಟ್ರೇನೆ ನಿಮಗೆ ಈ ಊರಾಗೆ ಮರ್ಯಾದೆ. ಹಾಂ
ಸರಿ ಸರಿ ಆಯಿತು, ಟೀ ಕುಡಿ. ಟೀ ಕುಡ್ದು ಮನೆಗೆ ಹೋಗಿ ನೋಡೋಣ. ಕಾಳಿ ಏನಾದರೂ ಇಲ್ಲ ಅಂದರೆ ರಾಜ ಒಬ್ಬನೇ ಇದ್ದರೆ ಮಾತಾಡ್ತೀನಿ. ಹಾಂ, ಆ ಟೀಚರ್ ಕೆಲಸ ಕೊಡಿಸು ಕಮಲಗೆ ಅಂತಾನ.
ಸರಿ ಆಯಿತು ಸಾವ್ಕಾರ್ರೆ, ಕುಡೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.